ನಮಸ್ಕಾರ ಅಣ್ಣ, ಯಾವ ಊರು ನಿಮ್ಮದು?
ಹಾಂ, ನಮಸ್ಕಾರ ಅಣ್ಣ. ನಮ್ಮದು ಗೌರಿಬಿದನೂರ ವೇದ್ಲವೇಣಿ.
ಗರೀಬ್ ನಿರುತ್ತವ ವೇದ್ಲವೇಣಿ.
ವೇದ್ಲವೇಣಿ. ಹಾಂ, ಗಗನ್ ಗಗನ್ ಬಿ ಎನ್.
ಏನಂದ್ರೆ ಹೆಸರು ನಿಮ್ಮದು? ಗಗನ್.
ಹಾಂ,
ನೋಡಿ ಗಗನ್ ಅವರು, ಈ ಹಳ್ಳಿಕಾರ ಮೇಲೆ ಜಾಸ್ತಿ ಪ್ರೀತಿನ ನಿಮಗೆ?
ಓ, ನಾವು ಚಿಕ್ಕ ವಯಸ್ಸಿಂದ ನಾವು ವಾಪಸ್ ಹಾಕೋ ಬರ್ತಾ ಇತ್ತು, ಅದ್ರ ಹುಚ್ಚೆ ನಮಗೂ ಬಂದ್ಬಿಟ್ಟೈತೆ, ಏನು ಮಾಡೋಣ.
ಹಾಂ ಹಾಂ, ಅದ್ರ ಹುಚ್ಚು ನಿಮಗೆ ಬಂದೈತೆ.
ಹಾಂ, ಇವತ್ತು ಕಾಲೇಜ್ ಇತ್ತು, ಕಾಲೇಜ್ಗೆ ಹೋಗ್ದಿರಾ ಜಾತ್.
ಹಾಂ ಹಾಂ, ಓಹೋ, ಕಾಲೇಜ್ಗೆ ಹೋಗ್ತಾಯಿದ್ದೀರಿ ನೀವು?
ಹಾಂ, ಬಿ ಸಿ ಎ ಮಾಡ್ತಾಯಿದ್ದೀನಿ.
ಏನು ಬಿ ಸಿ ಎ ಮಾಡ್ತಾಯಿದ್ದೀರಾ?
ಹಾಂ
ಓಹೋ, ಬಿ ಸಿ ಎ ಅಂತಂದರೆ ಕಂಪ್ಯೂಟರ್ ಕಂಪ್ಯೂಟರ್ ಅಪ್ಲಿಕೇಶನ್ಸು.
ಹಾಂ, ಕಂಪ್ಯೂಟರ್ ಅಪ್ಲಿಕೇಶನ್ಸ್. ಹಾಂ,
ಚೆನ್ನಾಗಿ ಹೋದ್ರಿ. ನೋಡಿ, ಈ ಹಳ್ಳಿ ಕಡೆ ಓದೋರು ಸಹ ಈ ಹಳ್ಳಿಕಾರ ಪ್ರೇಮ ಜಾಸ್ತಿ ಇಟ್ಕೊಂಡಿದ್ದಾರೆ. ಅದ್ರ ಬಗ್ಗೆ ಸವಿರವಾದ ಮಾಹಿತಿ ಕೊಡ್ತೀವಿ.
ಆದರೂ ಅದಕ್ಕಿನ್ನ ಒಂದು ಕೈ ಇದಕ್ಕೆ ಜಾಸ್ತಿ ಇತ್ತೈತೆ.
ಚಿಕ್ಕಂದಿಂದ ಆದ್ರೂ ಅವ್ರ ತಂದೆ ತಾಯಿ ಕಟ್ತಾಯಿದ್ರು, ಇವಾಗ ಮಕ್ಕಳಿಗೆ ಇದನ್ನ ಮಾದರಿಯಾಗಿ ಕೊಟ್ಟಿದ್ದಾರೆ. ಇನ್ನೂ ನೋಡಬೇಕು ಯಾವ್ಯಾವ ಥರ ಇದ್ದಾರೆ ಈ ಹಳ್ಳಿ ಕಡೆ ಜನ. ಮತ್ತು ಈ ಹಳ್ಳಿ ಕಡೆ, ಹಳ್ಳಿ ಅಂತೀರ ನೀವು, ಹಳ್ಳಿ ಅಲ್ಲ, ಮುಂದಿನ ದಿನಗಳಲ್ಲಿ ಟೌನುಗಳು ಆಗ್ಬೋದು. ಈ ಹಳ್ಳಿ ಹಾಂ ಹಾಂ ಜಾತ್ರೆಗಳೇ ನಡೀತಾವೆ ಇಲ್ವಾ?
ಮುಂದಿನ ಕಾಲದಲ್ಲಿ ಇಂಥವು ಸಿಕ್ಕೋದೇ ಕಷ್ಟ, ಜಾತ್ರೆಯಲ್ಲೇ ನಡೀತಾವೆ ಇಲ್ವೋ, ಹಾಂ, ಹೇಳೋಕ್ಕಾಗಲ್ಲ.
ಹಾಂ, ಹಾಗಾಗಿ ಈ ಜಾತ್ರೆಯಲ್ಲಿ ಏನು ಅನ್ನಿಸ್ತು ನಿಮಗೆ?
ಅವಾಗ ಏನನ್ಸ ಅದೇ ಮಾಮೂಲಿ, ಯಾತ ಗಿರಾಕಿ ಇಲ್ಲ.
ಹಾಂ, ಮಾಮೂಲಿನೇನಾ? ಬರೀ ಈ ವರ್ಷ ಇಷ್ಟು, ಈ ವರ್ಷ ಹಿಂಗೇನಾ, ಮ ಆವತ್ತಿಂದನೂ ಹಿಂಗೇನಾ?
ಇಲ್ಲ, ಮುಂಚೆ ಚೆನ್ನಾಗಿತ್ತು ಜಾತ್ರೆ, ಅದು ವರ್ಷ ವರ್ಷಕ್ಕೂ ಡೌನ್ ಆಗ್ತಾ ಬರ್ತಾ ಇದೆ.
ಹಾಂ ಹಾಂ, ಯಾಕೆ ಯಾಕೆ ಏನು ಅಂತ ನೀವು ಯಾರು ಕೇಳಕ್ಕೆ ಹೋಗೋದಿಲ್ಲ.
ಏನು ಮಾಡೋಣ, ಏ ಅದೇ ಅವರು ಮೇವು ಅದೇ ಖರ್ಚು ಜಾಸ್ತಿ ಬರ್ತೈತಲ್ಲ, ಆ ಖರ್ಚು ನಿಭಾಯಿಸೋಕ್ಕಾಗಲ್ಲ ಅಂತ.
ಹಾಂ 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 ಹಾಂ
ಈಗ ಒಂದು ಮಿನಿಮಮ್ ಒಂದು ವಾರಕ್ಕೇನೆ ಒಂದೂವರೆ ಸಾವಿರ ಬೇಕು ಬೂಸ ಮೂಟೆಗೆ.
ಹಾಂ, ಓಹೋ ಹೋ, ಹಾಂ,
ಅಂದ್ರೆ ತಿಂಗಳಿಗೆ ಎಷ್ಟಾಗೋಯ್ತು ಅದಕ್ಕೆ? ಒಂದು ಮೂರು ಸಾವಿರ ನಾಲ್ಕು ಸಾವಿರ ಖರ್ಚು ಮಾಡ್ಬೇಕಾಗ್ತೈತೆ ಅವನು.
ಹೌದು.
ಮೂರು ನಾಲ್ಕು ಸಾವಿರ ದನಗಳಿಗೆ ಎಕ್ಕರೆ ಅವನು ಬದುಕೋದೆ ಅಲ್ಲಿ.
ಹಾಂ, ಮತ್ತು ಗಗನ್ ಅವರೇ, ತುಂಬ ಚೆನ್ನಾಗಿ ಸಾಕಿದ್ದೀರ ಹೋರಿಗಳು.
ಅದಕ್ಕೆ ಇವಾಗ ಎಲ್ಲ ಕಮ್ಮಿ ಆಗೋಗವೆ. ಹಾಂ, ಹೇಳಿ ಸರ್.
ಏನು ಹೇಳ್ತಿದ್ದೀರ ರೇಟು?
ನಾನು ಒಂದು ತೊಂಬತ್ತು ಹೇಳ್ತಾ ಇದ್ದೀನಿ.
ಒಂದು ತೊಂಬತ್ತು ಹೇಳ್ತಾ ಇದ್ದೀರಾ.
ಹಾಂ,
ಹಾಂ, ಈ ರೇಟುಗಳಿಗೆ ಯಾರಾದರೂ ವ್ಯಾಪಾರ ಏನಾದರೂ ಅರ್ಧಿತ್ತ ನಿಮಗೆ?
ಕೇಳ್ತಾರೆ ಹೋಗ್ತಾರೆ, ಇನ್ನು ನಾಲ್ಕು ನಾಲ್ಕಲ್ಲು ನಾವು ಆ ರೇಟ್ಲಿ ಕೊಟ್ಟರೆ ನಾವು ಹೋಗ್ಬೇಕಷ್ಟೇ, ಇನ್ನು ಏನು ಬರಲ್ಲ.
ಕೇಳ್ತಾರೆ ಹೋಗ್ತಾರೆ. ಎಷ್ಟು ಕೇಳಿದ್ರು? ಕೊಡೋಕ್ಕಾಗಲ್ಲ. ಹಾಂ ಹಾಂ, ನೋಡಿ, ಚೆನ್ನಾಗಿ ಸಾಕಿದ್ದೀರ ಹೋರಿಗಳು ಮಾತ್ರ ತುಂಬ ಅದ್ಭುತವಾಗಿದ್ದಾವೆ.
ಏನು ಸುಮ್ಮನೆ ಬರಬೇಕು, ಕಾಯಷ್ಟಿಗೆ ಬರಬೇಕು.
ಈ ಹಳ್ಳಿಕಾರ ಹೋರಿ ತುಂಬ ಖುಷಿಯಾಗುತ್ತೆ ನೋಡೋದಕ್ಕೆ. ಇನ್ನೊಂದೇನಂತಂದರೆ ಗಗನ್ ಅವರೇ, ನೀವು ಇನ್ನು ಮುಂದಿನ ದಿನಗಳಲ್ಲಿ ನಿಮ್ಮ ಪೀಳಿಗೆಗೆ ಇದೇ ಥರ ಮಾದರಿಯಾಗಿ ತೋರಿಸ್ಕೊಂಡೋಗಿ ನಿಮ್ಮ ಮಕ್ಕಳು ಮೊಮ್ಮಕ್ಕಳೆಲ್ಲ ಸಾಕಲಿ.
ಹಾಂ ಹಾಂ, ನಾವು ಇರ್ತೀವಪ್ಪ,
ಈ ಹಳ್ಳಿ ಕಡೆ ಇನ್ನೂ ಈ ಹಳ್ಳಿಕಾರ ಪ್ರೇಮ ಹೀಗೆ ಇರಲಿ.
ಸಾಕ್ಲಿ.
ನೋಡಿ, ಗಗನ್ ಅವರು ಬಿ ಸಿ ಎ ಮಾಡಿದ್ದಾರೆ, bachelor of computer Applications ಅಂತೇಳಿ.
ಇರುತ್ತೆ ಇರುತ್ತೆ. application. ಹಾಂ,
ನೋಡಿ, ಯಾವ ಕಾಲೇಜಲ್ಲಿ ಓದ್ತಾ ಇದ್ದೀರಾ?
ನ್ಯಾಷನಲ್ ಕಾಲೇಜ್ ಇಲ್ಲ ಗೌರಿಬಿದನೂರಲ್ಲಿ.
ನ್ಯಾಷನಲ್ ಕಾಲೇಜ್ ಗರೀಬ್ನೂರು, ನಮ್ಮ ಎ ಎಸ್ ನ್ಯಾಷನಲ್ ಕಾಲೇಜು.
ಹಾಂ ಹಾಂ
ಹೌದು ಹೌದು, ನಾವು ಅದೇ ಕಾಲೇಜಲ್ಲಿ ಓದಿರೋರು.
ಹಾಂ
Second year P U C ಓದಿ ಪಿ ಸಿ ಎಮ್ ಇ ಮಾಡಿ ಬಿಟ್ಬಿಟ್ಟು ಹೊರ್ಟೋಗ್ಬಿಟ್ವಿ.
ಹಾಂ.
ನಾವು ಇವತ್ತು ಎಲ್ಲ ಒಂದು ಜಾಗದಲ್ಲಿ ಅನ್ನ ತಿಂತಾ ಇದ್ದೀವಿ. ನೋಡಿ ಗಗನ್ ಅವರೇ, ತುಂಬ ಸಂತೋಷ ಆಗುತ್ತೆ. ಇರಿ ಒಂದೇ ನಿಮಿಷ ಹಾಗೆ ಇಟ್ಕೊಳ್ಳಿ, ಇಟ್ಕೊಳ್ಳಿ ಎರಡೂ.
ತುಂಬ ಸಂತೋಷ ಗಗನ್ ಅವರೇ, ನಿಮ್ಮ ಈ ಪ್ರೇಮಕ್ಕೆ ಈ ಪ್ರೀತಿಗೆ ಮೆಚ್ಕೊಬೇಕು ನಾವು. ತುಂಬ ಖುಷಿಯಾಗುತ್ತೆ. ಇದೇ ಥರ ಮುಂದಿನ ದಿನಗಳಲ್ಲಿ ಮುಂದೆ ಮುಂದಿನ ಮುಂದಿನ ಜಾತ್ರೆಗಳಲ್ಲಿ ಇನ್ನೂ ಇದೇ ಥರ ಹೋರಿಗಳು ಕಟ್ಟರೆ ನಮ್ಮ ಘಾಟಿ ಜಾತ್ರೆಗೂ ಬನ್ನಿ.
ಎಲ್ಲ ನಾವು ಅಪ್ಪನಿಂದ ಬಂದಿರೋದು, ನಮ್ಮ ಮನೆಯಿಂದ. ಹಾಂ, ಕಟ್ತಾನೆ ಬರ್ತೀವಿ ನಾವು.
ಇದು ವರ್ಷ ಇದು ವರ್ಷದ ಕೊನೆಯ ಜಾತ್ರೆ ಇದು.
ಇಲ್ಲ, ಇನ್ನೂ ಇದೆ ಗೊಂದಳ್ಳಿ.
ಈ ವರ್ಷ ಹಾಂ ಗೊಂದಳ್ಳಿ ಗೊಂದಳ್ಳಿ ಒಂದೈತಲ್ಲ, ಗೊಂದಳ್ಳಿ.
ಗೊಂದಳ್ಳಿ ಇದಾದ್ಮೇಲೆ ಬಡವನಹಳ್ಳಿ, ಬಡವನಹಳ್ಳಿ ಆದ್ಮೇಲೆ ಗೊಂದಳ್ಳಿ, ಗೊಂದ್ ಹಾಂ ಗೊಂದಳ್ಳಿ ಆದ್ಮೇಲೆ ತಿರ್ಗಿ ಇದು ಚೇಳೂರು.
ಹಾಂ ಹಾಂ ಗೊಂದಳ್ಳಿ ಒಂದೈತೆ, ಅದು ದೊಡ್ಡ ಜಾತ್ರೆ ಅಲ್ವಾ? ಹಾಂ ಹಾಂ ಗೊಂದಳ್ಳಿಗೂ ಕಟ್ತೀರಾ ನೀವು?
ಹಾಂ ಹಾಂ ಗೊಂದಳ್ಳಿ ಗೊಂದಳ್ಳಿ ಆದ್ಮೇಲೆ ಚೇಳೂರು.
ಗೊಂದಳ್ಳಿಗೂ ಕಟ್ತೀರಾ? ಹಾಂ ಹಾಂ ಚೋಳೂರು.
ಹಾಂ, ಚೇಳೂರು ಲಾಸ್ಟು.
ಹಾಂ ಹಾಂ ಇನ್ನೂ ಇನ್ನೂ ಜಾತ್ರೆಗಳಿದಾವೆ ಹಂಗಾದ್ರೆ.
ಹಾಂ, ಇನ್ನೂ ಎರಡು ಮೂರು ಅವೆ.
ನಾನು ಈ ವರ್ಷದ ಕೊನೆ ಜಾತ್ರೆ ಅಂದ್ಕೊಂಡಿದ್ದೆ, ಹಾಗಾಗಿ ನನಗೆ ಗೊತ್ತಿರಲಿಲ್ಲ, ಅಷ್ಟೊಂದು ಮಾಹಿತಿ ಇಲ್ಲ.
ಇಲ್ಲ,
ನಾನು ಘಾಟಿ ಸುಬ್ರಹ್ಮಣ್ಯ ಜಾತ್ರೆ ವರ್ಷದ ಮೊದಲನೇ ಜಾತ್ರೆ ಘಾಟಿ ಸುಬ್ರಹ್ಮಣ್ಯ ಜಾತ್ರೆ.
ಸ್ಟಾರ್ಟಿಂಗ್ ಜಾತ್ರೆ ಸೇರೋದು ಬಂದು ಘಾಟಿ, ಘಾಟಿಯಿಂದ ಶುರು ಆಗ್ತೈತೆ. ಹಾಂ,
ಘಾಟಿ ಸುಬ್ರಹ್ಮಣ್ಯ ಜಾತ್ರೆಯಲ್ಲಿ ಸುಮಾರು ಹಸುಗಳು ನೋಡಿದ್ದೀನಿ.
ನಾವು ಬಂದಿದ್ವಿ ಘಾಟಿಗೆ.
ನಿಮ್ಮ ಗೋರಿಬ್ನೂರವ್ರು ಜಾಸ್ತಿ ಜನ ಇದ್ದರು ನನಗೆ, ಜಾಸ್ತಿ ಜನ ಬಳ್ಳಾರಿ ಕಡೆಯವ್ರು ಬಂದಿದ್ದರು, ಹೌದಲ್ವಾ?
ಹಾಂ, ಬಳ್ಳಾರಿ, ಗೆಣಸಿ, ಶಿರಾಳಗುಪ್ಪ.
ಗೆಣಸಿ ಕಡೆಯಿಂದ ಬಂದು, ಶಿರಾ ಕಡೆಯಿಂದ ಬಂದಿದ್ರು.
ಹಾಂ
ನೋಡಿ ಸ್ನೇಹಿತರೆ, ಹೀಗೆ ಪಾಪ ಅವ್ರ ರೈತರ ಕಷ್ಟ ಅವ್ರು ಹೇಳ್ತಾ ಇದ್ದಾರೆ. ಬಟ್ ಇಲ್ಲಿ ಇನ್ನೊಂದಂದ್ರೆ ಲೈಟಿನ ವ್ಯವಸ್ಥೆ ಇಲ್ಲ, ಸರಿಯಾಗಿ ಫೆಸಿಲಿಟಿ ಇಲ್ಲ, ಸುಂಕ ಜಾಸ್ತಿ.
ಹಾಂ, ಸುಂಕ ಜಾಸ್ತಿ.
ಹಾಂ, ಇದೇ ಥರ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಇಲ್ಲಿ ರೈತರು ಬರೋದಕ್ಕೂ ಕಷ್ಟ ಆಗುತ್ತಲ್ವಾ?
ಎಲ್ಲಿ ಬದುಕ್ತೆ ಬಾ, ಬದುಕೊಂಡ್ರೆ ಎಲ್ಲಿ ಬದುಕ್ತಾರೆ ರೈತರು? ಹಾಂ, ಇಷ್ಟೊಂದು ಇಷ್ಟೊಂದು ಏರಿಕೆ ಮಾಡ್ರಿ ಸುಂಕಗಳು, ಪಾಪ ರೈತ ಬದುಕೋದೆಲ್ಲಿ?
ಹಾಂ ಹಾಂ ಹಾಂ
ಒಂದೊಂದು ಜೊತೆಗೆ ಅರವತ್ತು ಅರವತ್ತು ರೂಪಾಯಿ.
ಒಂದೊಂದು ಜೊತೆಗೆ ಅರವತ್ತು ಅರವತ್ತು ರೂಪಾಯಿ.
ಹಾಂ, ಇವಾಗ ಒಂದು ಎತ್ತಿನ ಗಾಡಿ ಬರಬೇಕು ನೂರೈವತ್ತು ರೂಪಾಯಿ ಕಟ್ಟಬೇಕು.
ಇಲ್ಲೇನು ಯಾವ ಥರನೂ ಫೆಸಿಲಿಟಿ ಏನಿಲ್ವಲ್ಲ ಈ?
ಏನು ಫೆಸಿಲಿಟೀಸ್ ಇಲ್ಲ ಅಣ್ಣ.
ಹಾಂ
ಈ ಸತಿ ಇನ್ನು ಈ ಸತಿ ಅಂತಲ್ಲ, ಒಂದು ವರ್ಷ ಕೊರೋನಾ ಇಟ್ಟಾಗೇನೋ ಲಾಠಿ ಚಾರ್ಜ್ ಮಾಡಿ ಓಡಿಸಿದ್ರು.
ಹಾಂ ಹಾಂ ಲಾಠಿ ಚಾರ್ಜು ಮಾಡಿಸ್ರ ಸರ?
ಹ್ಞೂ,
ಅಬ್ಬಬ್ಬ, ಕರೋನಾ ಟೈಮಲ್ಲಿ.
ಬಂದಿದ್ವು. ಹ್ಞೂ, ಜನಗಳೆಲ್ಲ ಸೇರಿದ್ವು.
ಹಾಂ ಹಾಂ ಹಾಂ
ಪೊಲೀಸರು ಲಾಠಿ ಚಾರ್ಜ್ ಮಾಡಿ ಓಡಿಸಿದ್ರು ಎಲ್ಲಾರನ್ನ.
ಹಾಂ ಹಾಂ ಹಾಂ
ಬೆಳಗ್ಗೆ ಬಂದಿದ್ದು ನಾವು, ಸಾಯಂಕಾಲನೇ ಹೊರಟೋದ್ವಿ.
ಹ್ಞೂ ಏನು ಮಾಡೋಕ್ಕಾಗಲ್ಲ, ಒಂದೊಂದು ಟೈಮು ಒಂದೊಂದು ಥರ ಇರುತ್ತೆ.
ಏ ಹಂಗೆ ರೈ ಗೋರ್ಮೆಂಟ್ ಸಪೋರ್ಟ್ ಮಾಡ್ಬೇಕು ರೈತರಿಗೆ.
ಹುಷಾರಾಗಿ ಗೋರ್ಮೆಂಟ್ ಸಪೋರ್ಟ್ ಮಾಡಬೇಕು, ತಿಳ್ಕೊಬೇಕು ಸರ್ಕಾರ ಯಾವ್ಯಾವ ಥರ.
ಹಾಂ, ಅವರು ತಿಳ್ಕೊಬೇಕು ರೈತರು ಹಿಂಗೆ ಅವರಪ್ಪ ಅಂತ.
ಹ್ಞೂ
ಅವರಿಗೆ ಬರ್ದಿದ್ ನಾವಿನ್ನು ಎಷ್ಟು ಹೇಳಿದ್ರೆ ಏನು ಮಾಡೋಕ್ಕಾಗತ್ತೆ?
ಹಾಂ ಅಷ್ಟೇ.
ಹಾಂ ಹಾಂ ಸರಿ ಅಣ್ಣ.
ತುಂಬ ಧನ್ಯವಾದಗಳು ಗಗನ್ ಅವರೇ.
ಹಾಂ
ನಿಮ್ಮ ಈ ಪ್ರೀತಿ ಪ್ರೇಮಕ್ಕೆ ನಾವು ಚಿರಋಣಿಯಾಗಿರ್ತೇವೆ. ಹಾಗೆ ಸದಾ ಉಳಿಸ್ಕೊಂಡೋಗಿ.
ಹಾಂ ಸರಿ.
ತುಂಬ ಧನ್ಯವಾದಗಳು.